ವಿಷಯ ಏನಂದ್ರೆ, ಮೊನ್ನೆ ದಿವಸ ನಮ್ಮ ಮಾಜಿ ಶಾಸಕರಾದ ಹಾಲಪ್ಪನವರು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಆರೋಪ ಏನೆಂದರೆ, ನಾನು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಎರಡು ಸಾವಿರದ ನಾಲ್ಕರವರೆಗೂ ನಾನು ಅಶೋಕ ರಸ್ತೆ, ಸಾಗರ ತಾಲೂಕು, ಸಾಗರದಲ್ಲಿ ಸ್ಟಾರ್ ಇನ್ ಸ್ಟೈಲ್ ಮತ್ತು ಸ್ಟಾರ್ ಶೂ ಕಲೆಕ್ಷನ್, ಅದೇ ಥರ ಫರ್ನಿಚರ್, ಆ ಥರ ಅಂಗಡಿಯನ್ನು ಇಟ್ಕೊಂಡು, ಅದೇ ರೀತಿ ನನ್ನ ಮನೆ ಸಮೇತ ಅಲ್ಲಿ ಅದರ ಹಿಂದ್ಗಡೆ ನನ್ನ ಸ್ವಂತದ್ದಾಗಿತ್ತು, ಸ್ವಂತ ಮನೆ ಕೂಡ. ಆ ಸಮಯದಲ್ಲಿ ಎರಡು ಸಾವಿರದ ಮೂರು ಹದಿನೈ ಹದಿನೈದನೇ ತಾರೀಕು ಡಿಸೆಂಬರ್ ಎರಡು ಸಾವಿರ ಎರಡು ಸಾವಿರದ ಮೂರರಲ್ಲಿ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಯನ್ನು ಸ್ವಲ್ಪ ನಡೀತಾ ಇದ್ದಿತ್ತು. ಆ ಸಮಯದಲ್ಲಿ ನಮ್ಮ ಅಂಗಡಿಗೆ ಕಂಪ್ಲೀಟ್ ಆಗಿ ಸುಟ್ಟು ಬೂದಿಯಾಗಿ ಆ ಥರದಲ್ಲಿ ಎಲ್ಲ F S L war F S L ಇದು ಸಮೇತನು ಅದೇ ಥರ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ರಿಪೋರ್ಟ್ ಸಮೇತನು ಬಂದಿದೆ. ತದನಂತರ ಸುಮಾರು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನನಗೆ ಸುಮಾರು ಆ ಟೈಮಲ್ಲಿ ಆಗಿರುವಂತಹ ನಷ್ಟ ಅಂದರೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿದ್ದೇ ನಷ್ಟವಾಗಿತ್ತು. ಅದರಲ್ಲಿ ಇನ್ಶೂರೆನ್ಸ್ ಆಗಿ ಹದಿನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ಗ್ರಾಹಕರ ಶಿವಮೊಗ್ಗ ಜಿಲ್ಲಾ ಇದರಲ್ಲಿ ಪಾಸಾಗಿದೆ. ನಮ್ಮ ಶಾಸ ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ದಾರೆ, ಅವರು ಇನ್ಶೂರೆನ್ಸಿಗೋಸ್ಕರ ಅಲಿದಾಡ್ತಾ ಇದ್ದಾರೆ, ಅವರಿಗೆ ಇನ್ಶೂರೆನ್ಸೇ ಬಂದಿಲ್ಲ ಅಂತ ಹೇಳಿಬಿಟ್ಟು ನಮಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ರು. ಮಾಡಿ ಅವರೇ ಇರುವ ಸಮಯದಲ್ಲೇ ನನಗೆ ಹದಿನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರನು ಬಂದಿರೋದು. ಅವರೇ ಮಿನಿಸ್ಟರ್ ಆಗಿದ್ರು, ಆ ಸಮಯದಲ್ಲೇ ಬಂದಿರೋದು. ಮತ್ತು ಅವರಿಂದ ನಮಗೆ ಯಾವುದೇ ಒಂದು ವೈಯಕ್ತಿಕ ಮುಂಚಿಂದನೂ ಇಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಅವರ ಎಲೆಕ್ಷನ್ ಅಲ್ಲಿ ಸಮೇತನು ನಾನು ಹೊಸನಗರ, ಅದೇ ತರ ರಿಪ್ಪನ್ಪೇಟೆ ಬಂಗಾರಪ್ಪ ಸಾಹೇಬರು ಹೇಳಿದ್ರಿಂದ ನಾನು ಹೋಗಿ ಅವರೊಟ್ಟಿಗೆ ಎಲ್ಲ ಕೆಲಸನೂ ಅವರೊಟ್ಟಿಗೆ ಮಾಡಿ ಮಾಡಿದ್ದೇನೆ. ಅಂದ್ರೆ ನಮ್ಮ ಅಲ್ಪಸಂಖ್ಯಾತರು ಇದರಲ್ಲಿ ಈ ಜಮೀನಿಗೂ ನಮಗೆ ಸಾವಿರದ ಒಂಬೈನೂರ ಎಪ್ಪತ್ತಾರದ್ದೇ ಲಿಂಕ್ ಇದೆ, ನಿನ್ನೆ ಮೊನ್ನೆದೇನಲ್ಲ. ಆ ಸಮಯದಲ್ಲೇ ನಾವು ಎಲ್ಲ ಗೇರು ಗಿಡ, ಅದರ ನಂತರ ಏನು ನೀಲಗಿರಿ, ಆಕಾಶ್ ಇಂಥದ್ದೆಲ್ಲ ಹಾಕ್ಬಿಟ್ಟು ಬೇಲಿ ವಗೈರೆ ಆ ಥರದಲ್ಲಿ ಏನ್ ಮಾಡ್ಬೇಕು ಆ ಥರದಲ್ಲೆಲ್ಲ ನಾವು ಸರಿಯಾಗೇ ಮಾಡಿದ್ದೇವೆ. ಇವ್ರಿಗೆ ಮಾಹಿತಿ ಇಲ್ಲದ್ರಿಂದ ಈ ರೀತಿ ಹೇಳಿದ್ದಾರೆ ಅಷ್ಟೇ. ಅದಕ್ಕಾಗಿ ನಾನು ಏನ್ ಹೇಳ್ತಿದ್ದೇನೆ ಅಂದ್ರೆ, ಅವರಿಗೆ ಇದು ಈ ತರ ಮಾಹಿತಿ ಮಾಡಿ ಈ ಈ ತರ ಮಾಹಿತಿ ಸರಿಯಾದ ರೀತಿಯಲ್ಲಿ ತಿಳಿದ ಮಾಡಿದ್ರಿಂದ ಇದು ತಪ್ಪು ಸಂದೇಶ ಹೋಗುತ್ತೆ, ಅವರಿಗೆ ಇದು ಸೂಕ್ತ ಅಲ್ಲ. ಏನಾದ್ರು ನಮ್ಮ ಮೇಲೆ ಮತ್ತು ಇದು ಮಾಡಿದ್ರೆ ನಾವು ಮಾನನಷ್ಟಕ್ಕೂ ನಾನು ರೆಡಿ ಹಾಕಿರ್ತೇನೆ. ಯಾಕಂದ್ರೆ ನನ್ನ ಹತ್ರ ಎಲ್ಲ ಪ್ರತಿ ಒಂದು ದಾಖಲೆಗಳು ಇದೆ. ಇಲ್ಲ ಯಾರ ಮೇಲೆ ಅಂದ್ರೆ ಯಾರು ಹೇಳಿದಾರೋ ಅವ್ರ ಮೇಲೆ ಹಾಕ್ತೇವೆ, ಯಾರು ಹೇಳಿದಾರೋ ಅವ್ರ ಮೇಲೆ ಹಾಕ್ತೇವೆ. ಹ ಅಲ್ಲ, ಅದ್ರಲ್ಲಿ ಹೇಳಿದ್ರಲ್ಲ ಮೊನ್ನೆ, ಅದೇ ರೀತಿ ನಾವು ಮಾನನಷ್ಟಕ್ಕೆ ರೆಡಿಯಾಗಿರ್ತೇವೆ. ಹರ್ತಾಳ್ ಹಾಲಪ್ಪನವರು ಮಾಜಿ ಮಾಜಿ ಮಂತ್ರಿಗಳು, ಅದೇ ರೀತಿ ನಮ್ಮ ಮಾಜಿ ಶಾಸಕರು, ಅವ್ರ ಮೇಲೆ ನಾನು ಈ ತರ ಅವ್ರು ಹೇಳಿದ್ರಿಂದ ನಾನು ಮಾಡ್ಬೇಕಾಗ್ತದೆ. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಮೇತನು ಅವರು ಅದನ್ನೇ ಹೇಳಿದ್ದಾರೆ. ಏನಂದ್ರೆ, ಹಮೀದ್ ಇರೋದು ದುಬೈಯಲ್ಲಿ, ಹಮೀದ್ ಅವರ ಫ್ಯಾಮಿಲಿ ಇರೋದು ಬೆಂಗಳೂರಲ್ಲಿ, ಅವರಿಗೆ ಇಲ್ಲಿ ಬಗರುಕುಮೆಲ್ಲ ಬೇಕಂತ ಹೇಳ್ಬಿಟ್ಟು. ಬಗರುಕುಮ ಆಗಿರೋದು ಯಾವಾಗ ನಮ್ಗೆ? ನಾನು ತೊಂಬತ್ತೆಂಟು ತೊಂಬತ್ತೆಂಟರ ಅರ್ಜಿ ಎರಡ್ ಸಾವಿರದ ಹದಿನಾರಲ್ಲಿ ನನಗೆ ಆಗಿರೋದು.
ಈಗ ನಿಮ್ಗೆ ಎರಡು.
ವಿಷಯ ಏನಂದ್ರೆ, ಮೊನ್ನೆ ದಿವಸ ನಮ್ಮ ಮಾಜಿ ಶಾಸಕರಾದ ಹಾಲಪ್ಪನವರು ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ. ಆರೋಪ ಏನೆಂದರೆ, ನಾನು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಿಂದ ಎರಡು ಸಾವಿರದ ನಾಲ್ಕರವರೆಗೂ ನಾನು ಅಶೋಕ ರಸ್ತೆ, ಸಾಗರ ತಾಲೂಕು, ಸಾಗರದಲ್ಲಿ ಸ್ಟಾರ್ ಇನ್ ಸ್ಟೈಲ್ ಮತ್ತು ಸ್ಟಾರ್ ಶೂ ಕಲೆಕ್ಷನ್, ಅದೇ ಥರ ಫರ್ನಿಚರ್, ಆ ಥರ ಅಂಗಡಿಯನ್ನು ಇಟ್ಕೊಂಡು, ಅದೇ ರೀತಿ ನನ್ನ ಮನೆ ಸಮೇತ ಅಲ್ಲಿ ಅದರ ಹಿಂದ್ಗಡೆ ನನ್ನ ಸ್ವಂತದ್ದಾಗಿತ್ತು, ಸ್ವಂತ ಮನೆ ಕೂಡ. ಆ ಸಮಯದಲ್ಲಿ ಎರಡು ಸಾವಿರದ ಮೂರು ಹದಿನೈ ಹದಿನೈದನೇ ತಾರೀಕು ಡಿಸೆಂಬರ್ ಎರಡು ಸಾವಿರ ಎರಡು ಸಾವಿರದ ಮೂರರಲ್ಲಿ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಯನ್ನು ಸ್ವಲ್ಪ ನಡೀತಾ ಇದ್ದಿತ್ತು. ಆ ಸಮಯದಲ್ಲಿ ನಮ್ಮ ಅಂಗಡಿಗೆ ಕಂಪ್ಲೀಟಾಗಿ ಸುಟ್ಟು ಬೂದಿಯಾಗಿ ಆ ಥರದಲ್ಲಿ ಎಲ್ಲ F S L war F S L ಇದು ಸಮೇತನು ಅದೇ ಥರ ಎಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ರಿಪೋರ್ಟ್ ಸಮೇತನು ಬಂದಿದೆ. ತದನಂತರ ಸುಮಾರು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನನಗೆ ಸುಮಾರು ಆ ಟೈಮಲ್ಲಿ ಆಗಿರುವಂಥ ನಷ್ಟ ಅಂದರೆ ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿದ್ದೇ ನಷ್ಟವಾಗಿತ್ತು. ಅದರಲ್ಲಿ ಇನ್ಶೂರೆನ್ಸ್ ಆಗಿ ಹದಿನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರ ರೂಪಾಯಿ ಗ್ರಾಹಕರ ಶಿವಮೊಗ್ಗ ಜಿಲ್ಲಾ ಇದರಲ್ಲಿ ಪಾಸಾಗಿದೆ. ನಮ್ಮ ಶಾಸ ನಮ್ಮ ಮಾಜಿ ಶಾಸಕರು ಹೇಳ್ತಾ ಇದ್ದಾರೆ, ಅವರು ಇನ್ಶೂರೆನ್ಸಿಗೋಸ್ಕರ ಅಲಿದಾಡ್ತಾ ಇದ್ದಾರೆ, ಅವರಿಗೆ ಇನ್ಶೂರೆನ್ಸೇ ಬಂದಿಲ್ಲ ಅಂತ ಹೇಳಿಬಿಟ್ಟು ನಮಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ರು. ಮಾಡಿ ಅವರೇ ಇರುವ ಸಮಯದಲ್ಲೇ ನನಗೆ ಹದಿನಾಲ್ಕು ಲಕ್ಷದ ಎಪ್ಪತ್ತಾರು ಸಾವಿರನು ಬಂದಿರೋದು. ಅವರೇ ಮಿನಿಸ್ಟರ್ ಆಗಿದ್ದರು ಆ ಸಮಯದಲ್ಲೇ ಬಂದಿರೋದು. ಮತ್ತು ಅವರಿಂದ ನಮಗೆ ಯಾವುದೇ ಒಂದು ವೈಯಕ್ತಿಕ ಮುಂಚಿಂದನೂ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಅವರ ಎಲೆಕ್ಷನಲ್ಲಿ ಸಮೇತನು ನಾನು ಹೊಸನಗರ, ಅದೇ ಥರ ರಿಪ್ಪನ್ಪೇಟೆ ಬಂಗಾರಪ್ಪ ಸಾಹೇಬರು ಹೇಳಿದ್ರಿಂದ ನಾನು ಹೋಗಿ ಅವರೊಟ್ಟಿಗೆ ಎಲ್ಲ ಕೆಲಸನೂ ಅವರೊಟ್ಟಿಗೆ ಮಾಡಿ ಮಾಡಿದ್ದೇನೆ. ಅಂದರೆ ನಮ್ಮ ಅಲ್ಪಸಂಖ್ಯಾತರ ಇದರಲ್ಲಿ. ಆದರೆ ನಮಗೆ ಈ ಥರ ಯಾಕೆ ಅವರು ಹೇಳ್ತಾ ಇದ್ದಾರೆ ನಮಗೆ ಗೊತ್ತಾಗ್ತಾ ಇಲ್ಲ.
ಅದಾದ ನಂತರ ನಮ್ಮ ನನ್ನ ಹೆಂಡತಿ ಹೆಸರಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ನಾನು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲೇ ಅರ್ಜಿ ಹಾಕಿದ್ದೇನೆ. ಸರ್ವೆ ನಂಬರ್ ಅರವತ್ತು ಎ, ಆವಿನಹಳ್ಳಿ ಗ್ರಾ ಆವಿನಹಳ್ಳಿ ಗ್ರಾಮ, ಆವಿನಹಳ್ಳಿ, ಸಾಗರ ತಾಲೂಕು. ಇದರಲ್ಲಿ ಎರಡು ಸಾವಿರದ ಹದಿನಾರು
ಹದಿನಾರಕ್ಕೆ ನನಗೆ ಹಕ್ಕುಪತ್ರವನ್ನು ಮಂಜೂರಾಗಿ ಬಂದಿದೆ. ಅದಾದ ನಂತರ ಪಾಣಿನು ಮೊಟೇಶನು ಕಂದ.
ಈ ಥರ ಏನಿದೆ ಎಲ್ಲದೂ ನಾನು ಶೋ ಮಾಡ್ತೇನೆ. ನನ್ನ ಹತ್ರ ಎಲ್ಲದೂ ಇಲ್ಲಿದೆ. ಇಂಜೆಕ್ಷನ್ ಆರ್ಡರ್ ಇದೆ ಇದರಲ್ಲಿ. ಕೋರ್ಟಿದ್ದು ಇಂಜೆಕ್ಷನ್ ಆರ್ಡರ್ ಇತ್ತು. ಅದರ ನಂತರ ಅವರೇ ಎ ಸಿ ಕೋರ್ಟಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹಾಕಿದ್ರು ಕೇಶವ ಜೋಗಿ. ಅದರಲ್ಲಿ ಸಮೇತನು ಎರಡು ಸಾವಿರದ ಐದು ಜನವರಿಯಲ್ಲಿ ನಮಗೆ ಎ ಸಿ ಕೋರ್ಟಿಂದ ನಮ್ಮ ಪರವಾಗಿ ಆಗಿದೆ. ಮತ್ತು ಇದರಲ್ಲಿ ಪೋಡಿಗೆ ಅಂತ ಹಾಕಿರುವಂಥ ಎಲ್ಲ ಇದು ನಕ್ಷ, ಅದಕ್ಕಾಗಿರುವಂಥ ಅದರಲ್ಲಿರುವ ಎಲ್ಲ ಇದರಲ್ಲಿದೆ. ಮತ್ತು ಕಂದಾಯ ಕಟ್ಟಿರುವಂಥ ರೆಸಿಪ್ಟ್ ಸಮೇತನೂ ಇದರಲ್ಲಿದೆ. ಮತ್ತು ಇದರಲ್ಲಿ ಮೊಟೇಶನ್ ಇದೆ. ಮತ್ತು ಪಾಣಿ ಆರ್ ಟಿ ಸಿ ಇದರಲ್ಲಿದೆ. ಹಾಗೆ ಹಕ್ಕುಪತ್ರ ಕೊಟ್ಟಿರುವಂಥದ್ದು ಎರಡು ಸಾವಿರದ ಹದಿನಾರರಲ್ಲಿ ಅದು ಇದೆ ಇದರಲ್ಲಿ. ಮತ್ತೆ ಅವರ ಕಮಿಟಿಯಲ್ಲಿ ಪಾಸಾಗಿರುವಂಥ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಏನಿದೆ ಅದೆಲ್ಲದೂ ಇದರಲ್ಲಿದೆ. ಮತ್ತು ಕೋಡಿ ಆಗಿರುವಂಥ ಅಲ್ಲ, ಇದು ಕೋಡಿಗೆ ಹಾಕಿರುವಂಥ ಒನ್ ಟು ಫೈವ್ ಸಮೇತನು ಇದರಲ್ಲಿ ಎಲ್ಲ ಇದೆ. ಮತ್ತು ಇ ಸಿ ಇ ಸಿನೂ ಇದೆ. ಇದಕ್ಕೆ ಆಗುವಂಥ ಎಲ್ಲದೂ ನನ್ನಲ್ಲಿ ದಾಖಲೆಗಳು ಎಲ್ಲ ಸಮೇತ ಇದರಲ್ಲಿ ಇದೆ. ಇವರು ನಮಗೆ ಯಾಕೆ ಇಷ್ಟೊಂದು ಈ ಥರದಲ್ಲಿ ಹೇಳ್ತಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರಿರುವ ಸಮಯದಲ್ಲೇ ನಮಗೆ ಆ ಇನ್ಸೂರೆನ್ಸ್ ಪಾಸ್ ಆಗಿದೆ.
ಅವರೇ ಮಿನಿಸ್ಟರ್ ಆಗಿದ್ದವಾಗ ಅವರಿಗೆ ಬರುತ್ತೆ ಆ ಇದರಲ್ಲಿ. ಆ ಸಮಯದಲ್ಲಿ ಸಚ್ ಸಚಿವರಿಗೆ ಸರಿಯಾದ ಮಾಹಿತಿ ಯಾರು ಕೊಟ್ಟಿರಲಿಲ್ಲ. ಕೊಡದೇ ಇರೋದ್ರಿಂದ ಈ ರೀತಿ ನಮ್ಮ ಮೇಲೆ ಸುಳ್ಳು ಅಪವಾದ ಅವ್ರು ಮಾಡಿದ್ದಾರೆ. ಮತ್ತು ಅವರ ಆ ಗಿಣಿ ಮತ್ತು ಮಣಿ ಅಂತ ಏನಿದ್ದಾರೆ ಅವರೇ ಇದಕ್ಕೆ ಸೂತ್ರಧಾರಿ, ಗೊತ್ತಾಯ್ತಲ್ಲ? ಯಾಕಂದ್ರೆ ಅವರು ಮುಂಚಿಂದನೂ ನಮಗೆ ಬೇಡದೇ ಇದ್ದಿದ್ದೇ ಹೇಳ್ತಾ ಬರ್ತಾ ಇದ್ದಾರೆ, ಬೇರೆ ಯಾರು ಆ ಥರದಲ್ಲಿ ಇಲ್ಲ. ಮತ್ತೆ ನಮಗೆಲ್ಲ ಸತ್ಯವಾದಂತ ಎಲ್ಲ ಇದು ನಮ್ಮಲ್ಲಿ ಇದೆ, ದಾಖಲೆ ಸಮೇತ ಎಲ್ಲದೂ ಪ್ರತಿಯೊಂದು ನಮ್ಮಲ್ಲಿ ಇದೆ. ಮತ್ತೆ ಯಾವ ಗುಂಡಗಳು ಅಂತದ್ದೆಲ್ಲ ಮೊನ್ನೆ ಹೇಳಿದ್ದಾರೆ, ಗುಂಡಗಳು ಬಂದಿದ್ದಾರೆ ಬೈಕಲ್ಲಿ ಆ ಥರದಲ್ಲಿ ಅಂತೇಳಿ. ಅದು ಸ್ವಾಭಾವಿಕ, ಒಂದು ಕೆಲಸ ಆಗ್ತಾ ಇರುವಾಗ ಯಾರು ಬರೋದೊಂದು ಸ್ವಾಭಾವಿಕ ಇರುತ್ತೆ. ಅದರಲ್ಲಿ ಎಲ್ಲದೂ ನಾವು ಕರೆಕ್ಟಾಗೇ ಮಾಡಿದ್ದೇವೆ, ಯಾವುದೇ ಒಂದು ತಪ್ಪು ಕಲ್ಪನೆ ಯಾವುದು ಅದರಲ್ಲಿ ಇಲ್ಲ. ಹೀಗಾಗಿ ನಮಗೆ ಈ ರೀತಿ ಅವರು ನಮ್ಮನ್ನು ಇದು ಮಾಡೋದು ಸರಿಯಲ್ಲ.
ಸ್ಥಳೀಯರು.
ನಾವೊಂದು ಅಲ್ಪಸಂಖ್ಯಾತರ ಅನ್ನೋ ರೀತಿಯಲ್ಲಿ ಅದಾಗಿದ್ರಿಂದ ಅವ್ರು ಆ ಥರದಲ್ಲಿ ನಮಗೆ.